ಎಲ್ರಿಗೂ welcome back to my channel. ನಿಮ್ಮ ಸ್ಪಿರಿಟ್ ಗೈಡ್ಸು ಯಾವ ಒಂದು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ಓಕೆ, ಸ್ಟೋನ್ ಗೈಡೆನ್ಸ್ ಬಂದಿದೆ. ನಿಮ್ಮ ಜೀವನದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ಗಳಿತ್ತು ಆ ಎಲ್ಲ ಪ್ರಾಬ್ಲಮ್ಸ್ಗಳು ಈಗ ಸಾಲ್ವ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ದಿನ ತುಂಬ ಕಷ್ಟದ ಜೀವನನ ನಡೆಸಿದ್ದೀರಾ ಅಂತ ಅನಿಸುತ್ತೆ. ಎಲ್ಲದರಲ್ಲೂ ತುಂಬ ಕಷ್ಟನೇ ಫೇಸ್ ಮಾಡಿದ್ದೀರಾ. ಬಟ್ ನಿಮ್ಮ ಸ್ಪಿರಿಟ್ ಗೈಡ್ಸ್ ಈಗ ಹೇಳ್ತಾ ಇರೋವಂಥದ್ದು, ಇವಾಗ ನೀವು ಪಟ್ಟಂಥ ಕಷ್ಟಗಳೇನಿದೆ ಅದು ರೀಸಾಲ್ವ್ ಆಗಿದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಕೆಲವೊಂದಷ್ಟು ವೆಕೇಷನ್ನ ಮಾಡಿ, ಯಾವುದಾದ್ರೂ ಅಂದರೆ ನಿಮಗಿಷ್ಟ ಆಗಿರೋ ಅಂಥ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬರೋವಂಥದ್ದು, ಅಥವಾ ನಿಮಗೆ ಖುಷಿ ಕೊಡೋ ಅಂಥ ಬೇರೆ ಊರಿಗೆ ಹೋಗೋವಂಥದ್ದು, ಅಥವಾ ರೆಸಾರ್ಟ್ ಅಥವಾ ಪಾರ್ಟಿ ಮಾಡೋವಂಥದ್ದು, ಆ ರೀತಿ ಮಾಡಿ. ಇದರಿಂದ ನೀವೇನು ಪ್ರಾಬ್ಲಮಲ್ಲಿದ್ದರಲ್ವ ಅದೆಲ್ಲ ಈಗ ಸಾಲ್ವ್ ಆಗಿದೆ ಅಂತ ಅಂದಮೇಲೆ ಸ್ವಲ್ಪ ನೀವು ವೆಕೇಷನ್ನ ಮಾಡೋದ್ರಿಂದ ನಿಮ್ಮ ಫಿಸಿಕಲ್ ಹೆಲ್ತು, ಮೆಂಟಲ್ ಹೆಲ್ತು ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವೇನೀಗ ಅನುಭವಿಸಿದ್ರಲ್ವ ನೋವುಗಳು, ಅದು ಎಲ್ಲವೂ ಟೆಂಪ್ರವರಿನೇ. ನೀವೀಗ ಫೇಸ್ ಮಾಡ್ತಾ ಇರೋ ಕಷ್ಟಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಅಥವಾ ನೀವು ಇಕ್ಕಟ್ಟಿನ ಪರಿಸ್ಥಿತಿಲಿ ತಗ್ಲಾಕೊಂಡಿರ್ಬೋದು, ಅಥವಾ ದುಡ್ಡಿನ ಸಮಸ್ಯೆ ಇರ್ಬೋದು, ಇದು ಎಲ್ಲವೂ ಕೂಡ ಟೆಂಪ್ರವರಿ. ಯಾವುದೂ ಕೂಡ ನಿಮಗೆ ಲಾಂಗ್ ಟರ್ಮಲ್ಲಿ ತಗೊಂಡು ಹೋಗೋದಿಲ್ಲ. ನೀವಿರೋಂಥ ಈ ಸಿಚುಯೇಷನ್ ಈಗ ಏನಿದೆ, ಸ್ವಲ್ಪ ಬ್ಲಾಕ್ಡ್ ಎನರ್ಜಿ ಇದೆ, ಅದಕ್ಕೋಸ್ಕರನೇ ಸ್ವಲ್ಪ ನೀವು ವಿಚಾರಗಳಲ್ಲಿ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ಬೋದು. ಬಟ್ ಇದು ಟೆಂಪ್ರವರಿ, ನಿಮಗೆ ಯಾವುದೂ ಲಾಂಗ್ ಟರ್ಮಲ್ಲಿ ಹೋಗುವಂಥದ್ದು ಯಾವುದೂ ಇಲ್ಲ. ಮುಂದಿನ ಜುಲೈ ಅಂದರೆ 2026 ಜುಲೈ ಅಷ್ಟರಲ್ಲಿ ಎಲ್ಲವೂ ಸರಿ ಹೋಗುತ್ತೆ. ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಏನು ಅರ್ಧಕ್ಕೆ ನಿಂತಿತ್ತು, ನೆಕ್ಸ್ಟು ಜೂನ್ ಅಷ್ಟರಲ್ಲಿ ಎಲ್ಲವೂ ಸರಿ ಹೋಗುತ್ತೆ, ಯಾವುದ್ರ ಬಗ್ಗೆನೂ ವರಿ ಮಾಡ್ಕೊಬೇಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ನಿಮ್ಮ ಕುಟುಂಬದಲ್ಲಿ ಕೆಲವೊಂದಷ್ಟು ವಿಶಸ್ನ ಬರ್ಕೊಂಡಿದ್ರಿ ಅನಿಸುತ್ತೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ, ಅಥವಾ ಕೆಲವೊಂದು ನಿಮ್ಮದೇ ಆದಂಥ ಆಸೆಗಳನ್ನ ನೀವು ಇಟ್ಕೊಂಡಿದ್ರು ಅಂತ ಅನಿಸುತ್ತೆ. ಲೈಕ್ ಮನೆ ತಗೋಬೇಕು, ಅಥವಾ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅಥವಾ ಫ್ಯಾಮಿಲಿ ಎಲ್ಲ ಸೇರಿ ಹೊರಗಡೆ ಹೋಗಬೇಕು, ಅಥವಾ ಒಂದು ಡಿನ್ನರ್ ಪಾರ್ಟಿನ ಮಾಡಬೇಕು ಅಂತ ನೀವು ಏನು ಆಲೋಚನೆಗಳು ಮಾಡ್ತಾಯಿದ್ರಿ, ಈ ಒಂದು ಟೈಮು ಅದಕ್ಕೆ ಸರಿಯಾಗಿದೆ. ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋ ಅಂಥ ಟೈಮ್ ಬಂದಿದೆ. ಹಾಗೆ ನಿಮ್ಮ ಫ್ಯಾಮಿಲಿಲಿ ನೀವು ಅಂದ್ಕೊಂಡಂಥ ಒಂದಷ್ಟು ವಿಶಸ್ಸು ಕೂಡ ಫುಲ್ಫಿಲ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ ಏನು ಕೊಡ್ತಾ ಇದ್ದಾರೆ ಅಂದರೆ ಫ್ಯಾಮಿಲಿ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋವಂಥದ್ದು. ತುಂಬ ಕಾರ್ಡ್ಗಳು ನನಗೆ ಕಾಣಿಸ್ತಿರೋ ಅಂಥದ್ದು ಏನು ಅಂದರೆ, ಯಾರೆಲ್ಲ ಫ್ಯಾಮಿಲಿಯಿಂದ ದೂರ ಇದ್ದೀರಾ ಅಂದರೆ ಹಾಸ್ಟೆಲಲ್ಲಿರೋ ಅಂಥದ್ದು ಅಥವಾ ಕೆಲಸದ ವಿಚಾರವಾಗಿ ವಿದೇಶಕ್ಕೆ ಹೋಗಿರೋ ಅಂಥವ್ರು ಅಥವಾ ಬೇರೆ ಊರಲ್ಲಿರೋಂಥವ್ರು, ಫ್ಯಾಮಿಲಿ ಬಿಟ್ಟು ಸ್ವಲ್ಪ ತಂದೆ ತಾಯಿನೆಲ್ಲ ಬಿಟ್ಟು ಸ್ವಲ್ಪ ದೂರ ಇರೋವಂಥವ್ರು, ಎಲ್ಲೋ ಒಂದು ಕಡೆ ತಮ್ಮ ಪೇರೆಂಟ್ಸ್ನ ಅಥವಾ ತಮ್ಮ ಮನೇನ ಮಿಸ್ ಮಾಡ್ಕೊತಾ ಇದ್ದವರು, ಅಂದರೆ ಇವಾಗ ಅವ್ರನ್ನೆಲ್ಲನೂ ಅಂದರೆ ತಮ್ಮ ಪೇರೆಂಟ್ಸ್ನ ಮೀಟ್ ಮಾಡೋವಂಥ ಟೈಮ್ ಬಂದಿದೆ ಅಂತಲೇ ಹೇಳ್ಬೋದು. ತುಂಬ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋವಂಥ ಟೈಮ್ ಇದಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ನನಗೆ ಆಲ್ಮೋಸ್ಟ್ 2ರಿಂದ 3 ಕಾರ್ಡ್ಗಳು ಫ್ಯಾಮಿಲಿ ರಿಲೇಟೆಡೇ ಬಂದಿದೆ. ಮತ್ತು ಯಾವುದೋ ವಿಚಾರವಾಗಿ ನೀವು ಕೆಲವೊಂದು ವಿಚಾರಗಳಿಗೆ ಕೈ ಹಾಕ್ತಾ ಇದ್ದೀರಾ, ಅದ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಷನ್ನು ತಿಳ್ಕೊಳ್ದಿರ, ಅದ್ರ ಬಗ್ಗೆ ಯಾವುದೇ ವಿಚಾರ ತಿಳ್ಕೊಳ್ದಿರ ಸುಮ್ಮನೆ ಕೈ ಹಾಕ್ತಾ ಇದ್ದೀರಾ. ನೀವೇ ಮಾಡೋಕ್ಕೆ ನಾನೇ ಮಾಡಿಬಿಡ್ತೀನಿ ಎಲ್ಲವೂ, ನನಗೆ ಗೊತ್ತಿದೆ ಅನ್ನೋ ರೀತಿಲಿ ನೀವೇ ಕೈ ಹಾಕ್ತಾ ಇದ್ದೀರಾ ಅಂತ ಅನಿಸುತ್ತೆ. ಬಟ್ ನೀವು ಬೇರೆಯವರ ಸಹಾಯ ತಗೊಂಡು ನೀವು ಮುಂದೆ ಹೋಗಬೇಕು, ಆವಾಗಲೇ ಆ ಕೆಲಸ ಆಗೋದು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಎಲ್ಲೋ ಒಂದು ಕಡೆ ನಿಮಗೆ ಒಂದು ನಿಮ್ಮ ಇಂಟ್ಯೂಷನ್ ನಿಮಗೆ ಹೇಳ್ತಾ ಇದೆ, ನಿಮ್ಮ ಅಂತರಾತ್ಮ ನಿಮಗೆ ಹೇಳ್ತಾ ಇದೆ ಇದು ಬೇಡ ಅಂತ. ಆದರೆ ನೀವು ಅದರ ಮಾತನ್ನು ಕೇಳ್ತಾ ಇಲ್ಲ. ನಿಮ್ಮ ಇಂಟ್ಯೂಷನ್ ಅಂದರೆ ನಿಮ್ಮ ಅಂತರ್ಪ್ರಜ್ಞೆಯ ಮಾತನ್ನು ಕೇಳಿ. ನಿಮ್ಮ ಇನ್ನರ್ ಚೈಲ್ಡ್ ಏನು ಹೇಳ್ತಾ ಇದೆ ನಿಮಗೆ, ಇದು ಬೇಡ, ಇದು ಆಗಲ್ಲ ಅಂತ. ಕೆಲಸದ ವಿಚಾರವಾಗಿ ನಾನು ಆವಾಗಲೇ ಹೇಳ್ದಾಗೆ ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ದೀರಾ, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ಮಾಡಿ, ಒಬ್ಬರೇ ಕೈ ಹಾಕೋಕೆ ಹೋಗಬೇಡಿ ಅಂತ. ಸೊ ಇದ್ರ ವಿಚಾರವಾಗಿ ಎಲ್ಲೋ ಒಂದು ಕಡೆ ನಿಮ್ಮ ಇಂಟ್ಯೂಷನ್ ಹೇಳ್ತಾ ಇದೆ ಇದು ಬೇಡ, ಇದು ಆಗಲ್ಲ ಅಂತ. ಆದರೆ ನೀವು ನಿಮ್ಮ ಇಂಟ್ಯೂಷನ್ ಮಾತನ್ನ ನೀವು ಕೇಳ್ತಾ ಇಲ್ಲ. ಸ್ವಲ್ಪ ನಿಮ್ಮ ಇನ್ನರ್ ಚೈಲ್ಡ್ಗೆ ನೀವು ಕನೆಕ್ಟ್ ಆಗಿ ಅಂತಲೇ ಹೇಳ್ಬೋದು. ಸ್ವಲ್ಪ ನೀವು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಅಥವಾ ಬೇರೆಯವ್ರದ್ದು ಸಹಾಯ ತಿಳ್ಕೊಂಡು ನಿಮ್ಮ ಇಂಟ್ಯೂಷನ್ ಮಾತು ಕೇಳಿ ನೀವು ಮಾಡೋದಾದರೆ ಖಂಡಿತ ಆ ಒಂದು ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಆಗುತ್ತೆ. ನೆಕ್ಸ್ಟ್ ಮುಂದಿನ ಮಾರ್ಚಲ್ಲಿ ನೀವು ಅಂದ್ಕೊಂಡಂಥ ಅಷ್ಟು ಕೆಲಸಗಳು ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದಷ್ಟು ಓಕೆ, ನಿಮ್ಮ ಜೀವನದಲ್ಲಿ ಕೆಲವೊಂದಷ್ಟು ದುಡ್ಡು ಬರುವಂಥ ಸಾಧ್ಯತೆಗಳಿದೆ. ತುಂಬ ಜನ ಇಲ್ಲಿ ದುಡ್ಡಿಗಾಗಿನೇ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ನೀವು ಅಂದ್ಕೊಂಡಂಥ ದುಡ್ಡು ನಿಮಗೆಲ್ಲ ಸ್ಟಕ್ ಮನಿ ಕೂಡ ಬರುವಂಥದ್ದಿದೆ. ಮತ್ತು ನಿಮ್ಮ ಜೀವನಕ್ಕೆ ಒಂದು ಹೊಸ ಪ್ರೀತಿ ಅನ್ನೋದು ಬರ್ತಾ ಇದೆ. ನಿಮ್ಮ ಲವ್ಡ್ ಪರ್ಸನ್ನ ನೀವು ಮೀಟ್ ಆಗ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಹ್ಯಾಪಿನೆಸ್ ಅನ್ನೋದು ಬರ್ತಾ ಇದೆ, ಹ್ಯಾಪಿನೆಸ್ ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗೆಯೇ ಗುಡ್ ಲಕ್ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ನಿಮಗೊಂದಷ್ಟು ಅಬ್ಸ್ಟ್ರಕಲ್ಸ್ ಇದೆ. ನಿಮ್ಮ ಎಲ್ಲ ಅಬ್ಸ್ಟ್ರಕಲ್ಸ್ನ ಕೂಡ ನೀವು ಓವರ್ಕಮ್ ಮಾಡಿಕೊಂಡು ನೀವು ಮುಂದೆ ಹೋಗಬೇಕು. ಒಳ್ಳೆ ಫ್ಯಾಮಿಲಿ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುವಂಥ ಟೈಮ್ ಬಂದಿದೆ. ಇಲ್ಲಿ ಹೇಳ್ದಂಗೆ ನೆಕ್ಸ್ಟ್ 2026 ಜುಲೈ ಅಥವಾ ಮಾರ್ಚ್ ಅಷ್ಟರಲ್ಲಿ ನಿಮ್ದು ಒಂದಷ್ಟು ಏನು ಪೆಂಡಿಂಗ್ ಇರೋವಂಥ ಕೆಲಸಗಳು ಎಲ್ಲವೂ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಬರ್ತಾ ಇದೆ, ಹಾಗೆಯೇ ವೆಲ್ತ್ ಅನ್ನೋದು ಬರ್ತಾ ಇದೆ. ಯಾರೆಲ್ಲ ನೋವು ದುಃಖ ಪಟ್ಟಿದ್ರಿ, ನಿಮಗೆ ಒಂದು ಹ್ಯಾಪಿನೆಸ್ ಅನ್ನೋದು ಬರ್ತಾ ಇದೆ. ನಿಮ್ಮ ಲೈಫಲ್ಲಿ ಒಂದು ಹೊಸ ಫ್ರೆಂಡ್ಶಿಪ್ ಅನ್ನೋದು ಬರ್ತಾ ಇದೆ. ಆ ಫ್ರೆಂಡಿಂದ ನಿಮ್ಮ ಲೈಫು ಖುಷಿ ಅನ್ನೋದು ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮ್ಮ ವಿಚಾರವಾಗಿ ಎಲ್ಲೋ ಒಂದು ಕಡೆ ಗಾಸಿಪ್ಗಳು ನಡೀತಾ ಇದೆ. ಸೀಕ್ರೆಟಾಗಿ ನಿಮ್ಮ ಬಗ್ಗೆನೇ ತುಂಬ ಜನ ಮಾತಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ನಿಮ್ಮ ವಿಚಾರವಾಗಿ ಕೆಲವೊಂದಷ್ಟು ಜನ ಮಾತಾಡ್ಕೊತಾ ಇದ್ದಾರೆ, ಗಾಸಿಪ್ಗಳು ನಡೀತಾ ಇದೆ. ಅದ್ರ ಬಗ್ಗೆ ನೀವು ಏನೂ ಯೋಚನೆ ಮಾಡಬೇಡಿ. ಯಾಕೆ ಅಂದರೆ ಗಾಸಿಪ್ ಮಾಡಿದವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ. ನಾವು ಅವ್ರು ಮಾತಾಡೋದನ್ನೇ ನಾವು ತಲೆ ಕೆಡಿಸ್ಕೊಂಡ್ರೆ ನಾವು ಅದರಿಂದ ನೋವಿಗೆ ಒಳಗಾಗ್ತೀವಿ. ಅದನ್ನು ಬಿಟ್ಬಿಟ್ರೆ, ನಾವು ಅವ್ರನ್ನ ಫರ್ಗ್ಯೂ ಮಾಡಿ ಬಿಟ್ಬಿಟ್ರೆ ಮತ್ತೆ ನಮಗೆ ಅದರಿಂದ ಯಾವ ಬ್ಲಾಕೇಜಸ್ಸು ಆಗಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ನಿಮ್ಮ ಸ್ಪಿರಿಟ್ ಗೈಡ್ಸ್ಗಳು ನಿಮಗಿಷ್ಟೆಲ್ಲ ಸಂದೇಶ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.